ವಿವಿಧ ಕಾಮಗಾರಿಗಳ ಭೂಮಿ ಪೂಜೆಯ ಆಶ್ವಾಸನೆ ಕೊಟ್ಟ ಮಾತಿನಂತೆ ನಡೆದುಕೊಂಡ ಶಾಸಕ ಎನ್,ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟಿ ವ್ಯಾಪ್ತಿಯಲ್ಲಿ ಬರುವಂತಹ ಹಾಲಸಾಗರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಹುಮುಖ್ಯ ಬೇಡಿಕೆಗೆ ನೂತನವಾಗಿ ಮೂವತ್ತು ಲಕ್ಷಗಳಲ್ಲಿ ಎರಡು ಶಾಲಾ ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಕ್ಕಳ ಹಾಗೂ ಶಾಲೆಯ ಉನ್ನತಿ ಗುಣಮಟ್ಟದ ಶಿಕ್ಷಣ ಕುರಿತು ಮಾತನಾಡಿದರು. ಹಾಗೂ ಮಕ್ಕದ ಮಹದೇವಪುರ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಮೂರು ತಿಂಗಳ ಹಿಂದೆಯಷ್ಟೇ ವಿಪರೀತ ಮಳೆಯಿಂದ ಕೆರೆ ಕುಂಟಿ ಹೊಡೆದ ಪರಿಣಾಮ ಎಸ್ಸಿ ಕಾಲೋನಿಯ ಅನೇಕ ಮನೆಗಳಿಗೆ ನೀರು ತುಂಬಿ ಜನರ ಜೀವನ ಅಸ್ತವ್ಯಸ್ತ ಆಗಿರುವುದನ್ನು ತಿಳಿದ ಮಾನ್ಯ ಶಾಸಕರು ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ತಗ್ಗು ಪ್ರದೇಶ ಹಾಗೂ ಚರಂಡಿಗಳ ಅವ್ಯವಸ್ಥೆಯನ್ನ ಕಂಡು ಅನೇಕ ಜನರಿಗೆ ಆದಂಥ ನಷ್ಟವನ್ನ ಅರಿತ ಶಾಸಕರು ಶೀಘ್ರದಲ್ಲಿ ಕಾಲೋನಿಗೆ ಸಿಸಿ ರಸ್ತೆ ಹಾಗೂ ಚರಂಡಿ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ಪ್ರಕೃತಿ ವಿಕೋಪವನ್ನ ಎದುರಿಸಬಹುದೆಂದು ಅರಿತ ಶಾಸಕರು ಎಸ್ಸಿ ಕಾಲೋನಿಗೆ ತೊಂಬತ್ತಾರು ಲಕ್ಷದ ಸಿಸಿ ರಸ್ತೆ ಹಾಗೂ ಚರಂಡಿ ಭೂಮಿ ಪೂಜೆ ನೆರವೇರಿಸಿದರು. ಹಾಗೂ ಗುಡೇಕೋಟಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ನೂತನ ಶಾಲಾ ಕೊಠಡಿಗಳ ಹಾಗೂ ದುರಸ್ತಿ ಕಾಮಗಾರಿಯ ನೂರ ಹತ್ತೊಂಬತ್ತು ಲಕ್ಷಗಳ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಗುಡೇಕೋಟೆಯಲ್ಲಿ ಶಿಶು ಮಕ್ಕಳಿಗಾಗಿ ಬೇಡಿಕೆಯಾದ ನೂತನ ಅಂಗನವಾಡಿ ಕೇಂದ್ರವನ್ನ ಇಪ್ಪತ್ತು ಲಕ್ಷಗಳಲ್ಲಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಹಾಗೆ ಕಸಪುರದಿಂದ ಗುಡೇಕೋಟಿ ಹಾಗೂ ಹಾನಗಲ್ ಮುಖ್ಯ ರಸ್ತೆಗೆ ಐವತ್ನಾಲ್ಕು ಲಕ್ಷಗಳಲ್ಲಿ ಡಾಂಬರೀಕರಣ ಮಾಡಲು ಭೂಮಿ ಪೂಜೆ ನೆರವೇರಿಸಿದರು. ಕೂಡ್ಲಿಗಿ ತಾಲೂಕಿನ ಅಭಿವೃದ್ಧಿಗೆ ಮುಂದಾಗಿರುವ ಶಾಸಕರನ್ನು ಕಂಡ ಪ್ರತಿ ಗ್ರಾಮಸ್ಥರು ಶಾಸಕರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಆಯಾ ಗ್ರಾಮದ ಮುಖಂಡರುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಕೂಡ ವ್ಯವಸ್ಥಿತ ಮಳೆ ಬೆಳೆ ಸಮೃದ್ಧಿಯಾಗಿ ಜೀವನದ ಜನಗಳ ಜೀವನ ಇನ್ನೂ ಸುಗಮವಾಗಿ ಅಂತ ಹೇಳಿ.
ಮಳೆಗಾಲದಲ್ಲಿ ಆ ಕಡೆಯಿಂದ ಈ ಕಡೆ ದಾಟಕ್ ಆಗ್ತಿರಲ್ಲ ಸರ್, ಸುತ್ತ ಹಳ್ಳ ಹರಿತಿರ್ತದೆ ಸರ್.
ಅಲ್ಲಲ್ಲ, ಅದೇ ವೆಂಕಟೇಶ ವೆಂಕಟೇಶ ಅದೇ ಒಂದು ಮನ್ಗಂಡು ಅದೇ ಮಳೆಗೆ ಬಂದು ಇಮ್ಮಿಡಿಯೇಟ್ಲಿ ಅದು ಯಾವ ಅನುದಾನ ಇಲ್ಲದೆ ಇದ್ರು ಅದು ಮಾಡಿ.
ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಬಂದಿದ್ರು ಬಂದಿದ್ರು ಶಾಶ್ವತ ಯೋಜನೆ ಮಾಡ್ತೀವಿ.
ಹಾ, ನೀರ್ ಇಲ್ಲಂದ್ರೆ ಇಲ್ಲ ಪಾಸ್ ಹಾ, ಬರ್ರಿ.
ಬಂದು ಮಾಡಿದ್ರು. ಈಗ ಇದು ಸೇವನೆ ಮಾಡಕ್ ಬರ್ತಾರೆ ಸರ್.
ಚರ್ಚೆ ಮಾಡಿದ್ರೆ ಮನೆ ನೀನ್ ಬಂದು
ಏನಮ್ಮ ಅಮ್ಮ
ಮರ
ಮಾತಾಡ್ರಿ, ಮಾತಾಡಿ.
ನಾವ್ ಹೇಳ್ತೀವಿ, ಬೇಕಂತ ನೀವ್ ಹೇಳ್ತಾ ಇದೀರಿ.
ನಿಮಿಷ ನಿಮಿಷ ನಿಮಿಷ.
ಸ್ವಲ್ಪ ಬರ್ರಿ. ಅಲ್ಲ ಒಳಗ್ ಬಂದು ವಿಡಿಯೋ ಮಾಡ್ಕೊಂಡ್ರಿ ಸರ್, ಅವ್ರು ಸುಳ್ಳು ಹೇಳಿದ್ರು ವಿಡಿಯೋ ಮಾಡ್ತಾರೆ, ಒಳಗ್ ಬರ್ರಿ.
ಮನೆ ಮನೆ
ವಿಡಿಯೋ ಮಾಡ್ಕೊಂಡ್ರಿ, ನಾವು ಒಳಗ್ ಇಲ್ಲ, ಒಳಗಡೆ ಮಲ್ಕೊಂತೀವಿ.
ತಕ ತಕ ಉಡ್ತಾವ ಮನೆ.
ನಮ್ಮ ಮನೆ ಮಕ್ಳು ಮರಿ ಬರಂಗಿಲ್ಲ, ಅವ್ರ ಮಕ್ಳು ಬರಂಗಿಲ್ಲ.
ತಕ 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 ಉಡ್ತಾವ ಮನೆ. ಬರ್ರಿ ಸರ್, ನೋಡಿ ಬರ್ರಿ, ಮನೆಗ್ ನೀರ್.
ಬೇಸಿ ಹೇಳ್ತಾರ, ಬಾಯಿ ನೀರ್ ತಿನ್ನಿಸ್ಕೊತಾರ ಇವ್ರು. ಇಲ್ಲಿ ಬಂದು ಬಾಯಿ ನೀರ್ ಈಜೆ ಮಾಡಂಗಿಲ್ಲ ಇವ್ರು.
ಆ ತಂದಾಗ ನಾವ್ ಹೆಂಗ್ ನಾವ್ ಹೆಂಗ್ ಖಾಲಿ ಮಾಡ್ಬೇಕು ನೋಡಿ ಬರ್ರಿ ಸರ್, ಮನೆ ನೋಡಿ ಬರ್ರಿ
ನೀರೆಲ್ಲ ಉಗ್ಗಿ ಬಿಟ್ಟಾವ ನಮ್ಮ ಮನೆ.
ಬಂದ್ ನೋಡ್ರಿ
ಇವಾಗ ಮಳೆ ಎಷ್ಟು ದಿನ ಆಯ್ತು, ಮನೆಲ್ಲ ಊಟ ಬಂದ.
ನೋಡ್
ನಾವು ಮುದ್ಯಾರಾಗಿ ನೋಡಿ ಸರ್, ಮನೆ ಗುಡಿ ನೋಡಿ ಸರ್. ನಾವು ಮುದ್ಯಾರಾಗಿ ಮುದ್ಯಾರಾಗಕ್ ಬಂದ ಮೂರ್ ಮೂರ್ ತಡ ಎರಡ್ ತಡ ಮನೆ ಹಾಕ್ಯಂದಾರ, ಮನೆ ಗುಡಿಲ್ಲ. ಮನೆ ನೋಡ್ರಿ ಬಿದ್ದಾಗೈತೆ.
ಯಾವ್ದಮ್ಮ ನಿಮ್ಮ ಮನೆ ಯಾವ್ದು?
ಇಲ್ಲ, ಮನೆಕ ಮನೆ ಕೆಮ್ಮಕ್ಕೆ ಇಲ್ಲ.
ಜಾಗ.
ಇಲ್ಲೇ ಮಲ್ಕೊಂತೀವಿ ಸರ್, ನಾವು ಬರೀ ಇಲ್ಲೇ ಮಲ್ಕೊಂತೀವಿ, ಇಲ್ಲೇ ಜೀವನ ಮಾಡ್ತೀವಿ.
ಊಟ ಮಾಡಂಗಿಲ್ಲ ಮನೆಯೆಲ್ಲ ಊಟ ಬಂದ್ಬಿಟ್ಟದ, ಬಾಯಿ ತುಂಬ.
ನೋಡಿ ಸರ್, ಒಳಗ ಒಳಗ್ ಹೋಗಿ ನೋಡ್ರಿ ಸರ್, ಇನ್ನೂ ಸ್ವಲ್ಪ ಒಳಗ್ ಹೋಗ್ರಿ ಬೇಕಾದ್ರೆ. ಬಾಯಿ ಸರ್ ಮನ್ಯಾಗ.
ಅದರಿಂದ ಬಾಯಿ ತುಂಬಿದ ಇಲ್ಲ ಊಟ.
ನಾವ್ ಯಾಕೆ ಹೊಟ್ಟೆ ಕಿಚ್ಚಿಗೆ?
ನೋಡಿ ಸರ್, ಈ ಮನ್ಯಾಗ ನಾವು ಖಾರ ಮಾಡ್ತೀವಿ, ಎಲ್ಲ ಸೀಟೆಲ್ಲ ಬಿದ್ದಾಗ
ಆ ಕಡೆ ಒಳಗ್ ಹೋಗಿ ನೋಡ್ರಿ ಸರ್, ಕರೆ ಬಂಡೆ ಮೇಲೆ ನೀರು ಉಡ್ತಾವ ನೋಡ್ರಿ ಸರ್ ಒಳಗ್ ಹೋಗಿ. ನಾವ್ ಸುಳ್ಳು ಹೇಳೋದೇ ಇಲ್ಲ ಸರ್, ಎಲ್ಲರಿಗೂ ಬೇಕಂತಾನೆ ಹೇಳ್ತಿರೋದು.
ಎಲ್ಲ ತನು ಬಂದ್ಬಿಟ್ಟದ ತನು ಬಂದ್.
ನಿಮ್ಮ ಹೆಸರೇನಮ್ಮ?
ಸಣ್ಣ ಬಸಮ್ಮ.
ಸಣ್ಣ ಬಸಮ್ಮ ಸರ್ ನನ್ನ ಹೆಸರು.
ನಮ್ಮ ತೊಂದ್ರೆ ಇರೋಕೆ ನಾವ್ ಕೇಳ್ತೀವಿ, ಜನಗಳು ಹಂಗ್ ಮಾಡ್ತಾರ, ನಾವ್ ಕಾಲ ಮಾಡ.
ಮಾಡ್ತಾರೆ ಸರ್.